ನೋಡಿ ಫ್ರೆಂಡ್ಸ್, ನಾವೇನು ಕಲಬುರ್ಗಿ ಬಂದಿವಿ. ಕಲಬುರ್ಗಿಯಿಂದ ಆ, ಬೀದರ್ ಮಾರ್ಗದಾಗ ಕಮಲಾಪುರ ಅಂತ ಒಂದು ಊರ್ ಬರತ್ರಿ. ಆ ಕಮಲಾಪುರದ ವಿಶೇಷ ನೋಡ್ರಿ, ಇದು ಕೆಂಪು ರಸಬಾಳೆ ಹಣ್ಣು ನೋಡ್ರಿ. ಇದಕ್ಕ ಜಿ ಐ ಟ್ಯಾಗ್ ಟ್ಯಾಗ್ನು ಸಿಕ್ಕದ್ ನೋಡ್ರಿ. ಎರಡ್ ಸಾವಿರದ ಒಂಬತ್ತರಲ್ಲಿಯೇ ಜಿ ಐ ಟ್ಯಾಗ್ ಪಡೆದಿರ್ತಕ್ಕಂತಹ ಆ, ಕಲಬುರಗಿಯ ಮೊದಲ ಉತ್ಪನ್ನ ಅಂತಾನೆ ಹೇಳ್ಬೋದು ನೋಡ್ರಿ. ಆ G I tag means geographical indication tag ಅಂತ ಕರಿತೀವಿ ನೋಡ್ರಿ. ಅಂದ್ರೆ ಭೌಗೋಳಿಕ ಸೂಚ್ಯಾಂಕ. ಒಂದು ಪ್ರದೇಶದಲ್ಲಿ ಒಂದು ಉತ್ಪನ್ನ ವಿಶಿಷ್ಟ ಗುಣಮಟ್ಟದಿತ್ತು ಅಂತಂದ್ರೆ ಅದನ್ನ ಗುರುತಿಸಿ ನಮ್ಮ ಭಾರತ ಸರ್ಕಾರ ಜಿ ಐ ಟ್ಯಾಗ್ ಅಂತ ಮಾನ್ಯತೆ ನೀಡುತ್ತೆ ನೋಡ್ರಿ. ಆ ಜಿ ಐ ಟ್ಯಾಗ್ ಪಡೆದಿರ್ತಕ್ಕಂತ ಎಲ್ಲಾ ಉತ್ಪನ್ನ ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಅಧಿಕ ಬೆಲೆಯಲ್ಲಿ ಮಾರಾಟ ಆಗ್ತಾವ. ಆ, ನೀವು ನೋಡ್ಬೋದು, ಬೇರೆ ಬೇರೆ ರಸಬಾಳೆ ಆಗಿರ್ಬೋದು, ಮಹೀಂದ್ರ ಬಾಳೆ ಆಗಿರ್ಬೋದು, ಏಲಕ್ಕಿ ಬಾಳೆಹಣ್ಣು ಆಗಿರ್ಬೋದು, ಅಥವಾ ಆ ಅವು ಎಲ್ಲವಕ್ಕೂ ಹೋಲಿಸಿದ್ರೆ ಈ ಕೆಂಪು ಬಾಳೆಹಣ್ಣಿನಲ್ಲಿ ಅಧಿಕ ಆರೋಗ್ಯಕರ ಅಂಶಗಳು ಇರ್ತಾವಂತಾನೆ ಹೇಳ್ಬೋದು ನೋಡ್ರಿ. ಆ ಪೋಷಕಾಂಶಗಳಿಗೆ ಅಂತ ಬಂದಾಗ ಈ ರಸಬಾಳೆಯಲ್ಲಿ ನಮಗ ಕೆಂಪು ರಸಬಾಳೆಯಲ್ಲಿ ವಿಟಮಿನ್ ಸಿ ಆಗಿರ್ಬೋದು, ವಿಟಮಿನ್ ಬಿ ಸಿಕ್ಸ್ ಆಗಿರ್ಬೋದು, ಆಮೇಲೆ ಪೊಟ್ಯಾಷಿಯಂ ಆಗಿರ್ಬೋದು, ಫೈಬರ್ ಆಗಿರ್ಬೋದು ಅತ್ಯಧಿಕವಾಗಿರುವುದರಿಂದ ಆ ಈ ಈ ಹಣ್ಣನ್ನ ತಿನ್ನುವುದರಿಂದ ನಮ್ಮ ಆರೋಗ್ಯಕ್ಕೆ ಏನಪ್ಪಾ ಏನೆಲ್ಲ ಆ, ಪ್ರಯೋಜನಗಳದಾವ ಅಂತಂದ್ರ, ಈ ಹಣ್ಣನ್ನು ತಿನ್ನುವುದರಿಂದ ಯಾರಿಗೆ ರಕ್ತ ರಕ್ತದೊತ್ತಡ ಇರುತ್ತಲ್ರಿ, ಅಧಿಕ ರಕ್ತದ ಒತ್ತಡ ಇರುವವರಾಗಿರ್ಬೋದು, ಆಮೇಲೆ ಬಾಡಿ ಒಳಗೆ ಯಾರಿಗೆ ಕಬ್ಬಿಣ ಅಂಶ ಕೊರತೆ ಇರುತ್ತಲ್ರಿ, ಅಂದ್ರೆ ಬ್ಲಡ್ ಯಾರಿಗೆ ಕಡಿಮೆ ಇರ್ತದಲ್ರಿ, ಅವ್ರು ತಿನ್ನೋದ್ರಲ್ಲಿಂದ ಬ್ಲಡ್ ದುಪ್ಪಟ್ಟ ಆಗುತ್ತ ಅಂತಾನೆ ಹೇಳ್ತಾರ. ಆಮೇಲೆ ಇನ್ನೊಂದು ಏನಂತಂದ್ರೆ ಮಾನಸಿಕ ಒತ್ತಡ ಕಡಿಮೆ ಆಗುತ್ತಾ ಈ ಹಣ್ಣು ತಿನ್ನೋದರಿಂದ. ಇದು ಕರಳಿನ ಆರೋಗ್ಯವನ್ನು ಸಹ ಸುಧಾರಿಸ್ತದ ಅಂತ ಹೇಳ್ತಾರ. ಆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನೀವು ವಿಕಿಪೀಡಿಯಾದಲ್ಲಿ ನೋಡ್ಬೋದು. ನೀವು ಆ, ಕಮಲಾಪುರದ ಕೆಂಪು ರಸಬಾಳೆ ಹಣ್ಣು ಅಂತ ವಿಕಿಪೀಡಿಯಾದಾಗ ಹೊಡೆದ್ರೆ ಆ, ಇದ್ರಲ್ಲಿ ಎಲ್ಲ ಮಾಹಿತಿ ಇನ್ಫಾರ್ಮೇಶನ್ ಸಿಗುತ್ತಾ. ಇದು ಕಮಲಾಪುರ ಮತ್ತು ಸುತ್ತಮುತ್ತಲಲ್ಲಿರ್ತಕ್ಕಂತ ಎಲ್ಲಾ ಹಳ್ಳಿಗಳಲ್ಲಿ ಹೆಚ್ಚಾಗಿ ಈ ಹಣ್ಣನ್ನು ಬೆಳಿತಾರ. ಆ ಹೆಚ್ಚು ಅಂತಾನೆ ಹೇಳ್ಬೋದು. ನಿಮ್ಗೇನಾನ ಈ ಹಣ್ಣಿಂದು ಸಸಿ ಅದು ಬೇಕಾಗಿತ್ತು ಅಂದ್ರೆ ಆ, ಇಲ್ಲಿ ಗ್ರಾಮಸ್ಥರ ಹತ್ರ ಯಾರೋ ಒಬ್ರು ಮಾರ್ತಾರಂತ ಹೇಳಿದ್ರು. ವಿಕಿಪೀಡಿಯಾದಲ್ಲಿ ಅದ್ರ ಮಾಹಿತಿನೂ ಸಿಗುತ್ತಾ, ಅವ್ರ ಫೋನ್ ನಂಬರ್ನು ಸಿಗ್ತದ. ಆನ್ಲೈನ್ ಅಲ್ಲಿ ನೀವು ಸಸಿಗಳನ್ನು ತರಿಸ್ಕೊಂಡು ನೀವು ಸಹ ಬೆಳಿಬಹುದು. ಇದರ ವಿಶೇಷತೆ ನೋಡ್ರಿ, ನೋಡೋಲ್ ಹೆಂಗದಾವ್ ನೋಡ್ರಿ. ಮ್ಯಾಲಿನ ಸಿಪ್ಪೆ ಕೆಂಪಗೆ ಇರುತ್ರಿ, ಆ, ಒಳಗಡೆ ಹಣ್ಣು ಮಾತ್ರ ಕೆನೆ ಬಣ್ಣದ್ದು, ಕೆನೆ ತಿರುಳಿನ ಬಣ್ಣದ್ದು, ಹಳದಿ ಬಣ್ಣದ್ದು, ಸ್ವಲ್ಪ ಆ, ಕೆನೆ ಬಣ್ಣದ್ದು ಇರುತ್ತ. ತಿನ್ನಕ್ ಮಾತ್ರ ಬಹಳ ಸಖತ್ ಸ್ವೀಟ್ ಆಗಿರುತ್ ನೋಡ್ರಿ. ತುಂಬಾ ಚೆನ್ನಾಗಿರುತ್ ನೋಡ್ರಿ ಹಣ್ಣು. ನಾನು ತಿಂದು ಟೇಸ್ಟ್ ಮಾಡ್ತೀನಿ, ಬರ್ರಿ ತೋರಿಸ್ತೀನಿ ನಿಮ್ಗೂನು ಸಹ. ಆ ರೇಟ್ ಮಾತ್ರ ದುಪ್ಪಟ್ಟಾಗಿರುತ್ರಿ ಇದು ಯಾವಾಗ್ಲೂ, ಯಾಕಂದ್ರೆ ಜಿ ಐ ಮಾನ್ಯತೆ ಪಡೆದದಲ್ರಿ. ರೇಟ್ ಎಷ್ಟು ಅಣ್ಣಾರ ಇದ್ರು? ಆ, ಒಂದ್ ಡಜನ್ಗೆ ಎಷ್ಟು ಇವು ಕೆಂಪು ರಸಬಾಳೆ ಹಣ್ಣು ರೀ?
ಇನ್ನೂರು ರೂಪಾಯಿ, ಎರಡು ನೂರು ರೂಪಾಯಿ ಡಜನು.
ಎರಡ್ ನೂರು ರೂಪಾಯಿ ರೀ.
ಹಾಂ.
ಆ, ಇಲ್ಲಿ ಅಷ್ಟೇ ಫೇಮಸ್ ರೀ, ಇಲ್ಲಿ ಅಷ್ಟೇ ಸಿಗ್ತಾವ್ರಿ.
ಹಾಂ, ಕಮಲಾಪುರ್ ಫೇಮಸ್, ಸುತ್ತ ಹಳ್ಳಿ.
ಹಾ, ಸುತ್ತ ಹಳ್ಳಿ ರೀ.
ಹಾಂ, ಕಮಲಾಪುರ್ ಹಳ್ಳಿ.
ಹಾ ಹಾ ರೀ. ಏನ್ ಒಂದ್ ನಾಲ್ಕೈದು ಹಳ್ಳಿಲಿಂದ ಬರ್ತಾವೇನ್ರಿ ಏನ್ ಕಲಬುರ್ಗಿನ ಹತ್ರನ ಬೆಳಿತಾರಿ?
ಹಾಂ, ನಾಲ್ಕೈದು ಹಳ್ಳಿ. ಹಾಂ, ಅಷ್ಟೇ.
ಜಾಸ್ತಿ ಸೇಲ್ ಆಗ್ತಾವ್ರಿ ಇವು?
ಹಾಂ.
ರೇಟ್ ಜಾಸ್ತಿ ಹೋಗ್ತಾವ್ರಿ ಯಾವಾಗ್ಲೂ ರೀ?
ಹಾಂ, ಮಾಲ್ ಕಮ್ಮಿ ಬೀಳುತ್ತೆ ನಮಗೆ. ಮಾಲ್ ಹಾಂ ಸಿಗಲ್ಲ.
ಮಾಲ್ ಕಡಿಮೆ ಬೀಳತ್ರಿ, ಸಿಗಲ್ಲ. ಹಾ ಹಾ ಅಂದ್ರೆ ಬೇರೆ ಕ- ಬೇರೆ ಬೇರೆ ಕಡೆಲಿಂದ ಬಂದವರು ತಗೊಂಡ್ ಟೇಸ್ಟ್ ಮಾಡಿ ಹೋಗ್ತಾರ.
ಹಾಂ ಹಾಂ ಎಲ್ಲ ಎಲ್ಲ ಡಿಸ್ಟ್ರಿಕ್ದವ್ರು ಒಯ್ತಾರೆ ಇಲ್ಲಿಂದ.
ಹಾ ಹಾ ಹ್ಮ್
ಹೈವೇ ಮ್ಯಾಗಿದೆ ಕಮಲಾಪುರ. ಎಲ್ಲ ಬರೋರು ಹೋಗೋರು ಎಲ್ಲರೂ ಒಯ್ತಾರೆ. ಮಾಲ್ ಸಿಗಲ್ಲ ನಮಗೆ ಮಾರ್ಲಕ್ಕೆ.
ಶಾರ್ಟೇಜ್ ಆಗುತ್ತೆ
ಶಾರ್ಟೇಜ್ ಆಗುತ್ತೆ.
ಎರಡು ವರ್ಷದ ಬೆಳೆ ಸ್ವಲ್ಪ ಮಾಲ್ ಕಮ್ಮಿ ಬರುತ್ತೆ ಇದು.
ಓಹೋ ಹೋ ನೋಡ್ರಿ, ಬೆಳೆಯ ವಿಶೇಷತೆ ಏನು ಅಂತಂದ್ರೆ ಇದು ಕಾಮನ್ ಆಗಿರ್ತಕ್ಕಂತ ಬಾಳೆಹಣ್ಣಾದ್ರೆ ಒಂಬತ್ ತಿಂಗಳೆಲ್ಲ ಒಂದ್ ವರ್ಷದಾಗೆಲ್ಲ ಬೆಳೆ ಬರ್ಬೋದೇನೋ.
ಹಾ.
ಇದು ಸುಮಾರು ಈ ಒಂದು ಗಿಡನ ನೆಟ್ರ ಹದಿನೆಂಟು ತಿಂಗಳಿಗೆ ಈ ಬೆಳೆ ಬರುತ್ತೆ ನೋಡ್ರಿ. ಹಂಗಾಗಿ ಇವ್ರಿಗೆ ಶಾರ್ಟೇಜ್ ಆಗುತ್ತಂತ ನೋಡ್ರಿ. ಯಾಕಂದ್ರೆ ಇದು ನ್ಯಾಷನಲ್ ಹೈವೇದಲ್ಲಿ ಅದಲ್ರಿ ಕಮಲಾಪುರ. ಅಂದ್ರೆ ಸ್ಪೆಷಲ್ ಅಂದ್ರೆ ಜಿ ಐ ಟ್ಯಾಗ್ ಪಡೆದಂದ್ರ ಬಂದವ್ರು ಎಲ್ಲಾರು ಟೇಸ್ಟ್ ಮಾಡೇ ಮಾಡ್ತಾರೆ. ಹಂಗಾಗಿ ಕೆಲವೊಂದ್ಸಲ ಮಾಲ್ ಶಾರ್ಟೇಜ್ ಬೀಳುತ್ತಂತ ನೋಡ್ರಿ ಇವ್ರಿಗೆ. ಅಷ್ಟು ಫೇಮಸ್ ನೋಡ್ರಿ. ನಾವು ಟೇಸ್ಟ್ ಮಾಡ್ತೀವಿ ಒಂದ್ ಬಾಳೆಹಣ್ಣು ತಗೊಂಡು. ನೀವು ಯಾವಾಗಾದ್ರೂ ಈ ಸೈಡ್ ಬಂದ್ರೆ ಇಲ್ಲಿ ಕಮಲಾಪುರ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಅದ ನೋಡ್ರಿ ಇವ್ರ ಅಂಗಡಿ. ಬಂದ್ ಕೇಸಿಂದ ನೀವು ಒಂದ್ ಬಾಳೆಹಣ್ಣು ತಿಂದು ಟೇಸ್ಟ್ ಮಾಡ್ರಿ. ಯಾಕಂದ್ರೆ ಯಾವಾಗ್ಲೂ ನಾವು ದೇಶ ಸುತ್ತಬೇಕು ಕೋಶ ಓದ್ಬೇಕಂತ ಕರಿತೀವಲ್ರಿ. ವಿವಿಧ ಪ್ರದೇಶಗಳಲ್ಲಿ ಹೋದಾಗ ಅಲ್ಲಿ ಸ್ಪೆಷಲ್ ಫುಡ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಎಲ್ಲಾನು ಟೇಸ್ಟ್ ಮಾಡ್ಬೇಕ್ರಿ. ಈಗಿನ ಕಾಲದಾಗ ಎಲ್ಲರಿಗೂನು ಒಂದು ಆ, ಕಬ್ಬಿಣದ ಅಂಶನೇ ಕಡಿಮೆ ಇರುತ್ತೆ ಎಲ್ಲರ ಬಾಡಿ ಒಳಗ ಅಂತ ಹೇಳ್ಬೋದು. ಹೆಚ್ಚಾಗಿ ಮಕ್ಕಳಲ್ಲಿ ಹಾಗೂ ಮಹಿಳೆಯರಲ್ಲಿ ಆ ರಕ್ತ ಕಡಿಮೆ ಇರುತ್ತೆ. ಅಂತವರು ಈ ಹಣ್ಣನ್ನು ಸೇವಿಸುವುದರಿಂದ ಒಂದು ರಕ್ತ ರಕ್ತದ ಒತ್ತಡನೂ ಕಡಿಮೆ ಆಗ್ತದೆ, ಆಮೇಲೆ ಬ್ಲಡ್ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ಬೋದು ನೋಡ್ರಿ. ಆ, ಹಿಂಗೆ ನಾವು ಬಸವ ಕಲ್ಯಾಣಕ್ಕೆ ಹೊಂಟಿದ್ವಲ್ರಿ, ಒಂದು ಇನ್ಫಾರ್ಮೇಶನ್ ಸಿಕ್ತು, ಆ, ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತ ಅನಿಸ್ತು, ಹಂಗಾಗಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಸಹ ಬಂದ್ರೆ ಒಂದ್ಸಲ ಟೇಸ್ಟ್ ಮಾಡ್ರಿ. ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಯಾವ ತರ ಇದೆ ಅಂತ ಹೇಳಿ. Thank. ಈ ಬಾಳೆಹಣ್ಣಿಗೆ ರೆಡ್ ಸ್ಕಿನ್ ಅದ ನೋಡ್ರಿ, ನೋಡ್ಬೋದು ನೀವು. ಮ್ಯಾಲ ರೆಡ್ ಅದ ನೋಡ್ರಿ, ಒಳಗಡೆ ನಾನು ತೆಗಿತೀನಿ ನೋಡ್ರಿ. ನಾರ್ಮಲ್ ಬಾಳೆಹಣ್ಣಿಗೆ ಆದ್ರೆ ವೈಟ್ ಇರುತ್ತ. ಇದು ನೋಡ್ಬೋದು ನೀವು, ಕ್ರೀಮಿ ಸ್ಟ್ರಕ್ಚರ್ ಬರುತ್ತೆ ನೋಡ್ರಿ ಒಳಗ್. ನಮಗ ಒಂಥರ ಕೆನೆ ಬಣ್ಣ ಅದ ನೋಡ್ರಿ. ತಿಂದು ನೋಡಿದ್ರೆ ಫುಲ್ ಸ್ವೀಟ್ ಇರುತ್ರಿ. ಆ ನಾನ್ ಟೇಸ್ಟ್ ಮಾಡೀನ್ರಿ, ಯಾಕಂದ್ರೆ ನಾನು ಓದಿರೋದು ಗುಲ್ಬರ್ಗಾದಲ್ಲೇ. ನಾವು ಈ ಕಡೆ ಡಯಟ್ಗೆ ಯಾವಾಗ ಬಂದಾಗ ನಾನು ನೋಡೀನಿ. ಆ, ಅದ್ಭುತವಾಗಿರ್ತದ ಟೇಸ್ಟ್ ಮಾತ್ರ. ನೀವು ಒಂದ್ಸಲ ಇಲ್ಲಿ ಬಂದ್ರೆ ಟೇಸ್ಟ್ ಮಾಡ್ರಿ. ಸೂಪರ್ ನೋಡ್ರಿ, ಫುಲ್ ಸ್ವೀಟ್ ಆಗಿರುತ್ತೆ ಹಣ್ಣು. ಯಥೇಚ್ಛವಾಗಿ ಪೋಷಕಾಂಶಗಳು ಇದರಲ್ಲಿ ನಮಗೆ ದೊರೀತವ. ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದ್ ನೋಡ್ರಿ ಈ ಹಣ್ಣು. ನಿಮ್ ಭಾಗದಾಗ ಲಭ್ಯ ಇದ್ರೆ, ಎಲ್ಲಾದ್ರೂ ಸಿಕ್ಕಿದ್ರೆ ಖಂಡಿತ ತಿನ್ರಿ, ಮಿಸ್ ಮಾಡ್ಬೇಡ್ರಿ. ಈ ವಿಡಿಯೋ ಏನಾನ ಇಷ್ಟ ಆಗಿತ್ತು ಅಂದ್ರೆ ನಿಮ್ಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಮುಂದೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಡಿಯೋಸ್ ಬರ್ತಾವ. ಈ ಶಾಪ್ ಇರೋದು ಕಮಲಾಪುರ್ ಬಸ್ ಸ್ಟ್ಯಾಂಡ್ ನೋಡ್ರಿ, ತೋರಿಸ್ತೀನಿ. ಕೇಂದ್ರೀಯ ಬಸ್ ನಿಲ್ದಾಣ ಕಮಲಾಪುರ್, ಅದ್ರ ಅಪೋಸಿಟ್ ಸಿಗುತ್ತೆ ನೋಡ್ರಿ. ಒಂದ್ಸಲ ನೀವು ಆ, ಬೀದರ್ಗೆ ಯಾವಾಗ ನಾವು ಹೋಗಕತ್ತಿದ್ರಿ ಅಂತಂದ್ರೆ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ. Thank you friends.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.